ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ರೆಸಿಪಿ ಬಂದುಬಿಟ್ಟು ನಿಮಗೆ ದೇವಸ್ಥಾನದಲ್ಲೆಲ್ಲ ನೀವು ತಿಂದಿರ್ತೀರ ಸಾಂಬಾರು, ಅದರಲ್ಲೂ ಈ ಮಂಗಳೂರು ಸೌತೆಕಾಯಿ ಸಾಂಬಾರು ಇದೆಯಲ್ಲ, ಇದಂತೂ ಎಲ್ಲ ದೇವಸ್ಥಾನದಲ್ಲೂ ಸಿಕ್ಕಾಪಟ್ಟೆ ಫೇಮಸ್ಸು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಇದನ್ನು ಮನೆಯಲ್ಲಿ ನಾವು ಯಾವ ರೀತಿ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ. ಪಕ್ಕಾ ದೇವಸ್ಥಾನದ ಆ ಫ್ಲೇವರೇ ಬರುತ್ತೆ, ಅದೇ ಟೇಸ್ಟೇ ಇರುತ್ತೆ, ಹಾಗೇ ಇರುತ್ತೆ. ಆದರೆ ನಾನು ಯಾವ ರೀತಿಯಾಗಿ ಮಾಡಿದ್ದೀನಿ ಆ ರೀತಿಯೇ ಮಾಡಿ ನೋಡಿ ನೀವು, ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಹಾಗೆ ಒಂದು ವಿಚಾರ ಹೇಳಲೇಬೇಕು, ದಯವಿಟ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾಕಂತಂದರೆ ನಾನು ಯಾ ಎಲ್ಲ ವಿಡಿಯೋದಲ್ಲೂ ಹೇಳ್ತಾನೆ ಇರ್ತೀನಿ, ರೆಸಿಪಿ ವಿಡಿಯೋಗಳನ್ನ ದಯವಿಟ್ಟು ಸ್ಕಿಪ್ ಮಾಡಬೇಡಿ ಅಂತ. ಆ ಕಾರಣಕ್ಕೋಸ್ಕರ ನಾನಿಲ್ಲಿ ತೊಗರಿಬೇಳೆ ಮತ್ತು ಹೆಸರುಬೇಳೆನ ತೊಗೊಂಡಿದ್ದೀನಿ. ಇದು ಎರಡನ್ನೂ ತೊಗರಿಬೇಳೆ ಮತ್ತು ಹೆಸರುಬೇಳೆ ಎರಡನ್ನೂ ತೊಳೆದು ನೀಟಾಗಿ ತೊಳ್ಕೊಬೇಕಾಗತ್ತೆ. ಇವಾಗ ನಾನು ತೊಗರಿಬೇಳೆಗಿಂತ ಹೆಸರುಬೇಳೆ ಪ್ರಮಾಣನ ಸ್ವಲ್ಪ ಕಮ್ಮಿಯಾಗಿ ತೊಗೊಂಡಿದ್ದೀನಿ ಅಷ್ಟೇ. ನಿಮ್ಮ ಕ್ವಾಂಟಿಟಿಗೆ ತಕ್ಕನಂಗೆ ನೀವು ಮಾಡ್ಕೊಳ್ಳಿ. ಇವಾಗ ನಾನಿಲ್ಲಿ ಎರಡು ಟೊಮೆಟೊನ ಸ್ಲೈಸಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಫಸ್ಟೇ ನೀವು ಟೊಮೆಟೊ ಬೇಳೆ ಎಲ್ಲನೂ ನೀಟಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ಯಾಕಂತಂದರೆ ನಾವು ತ ಸಾಂಬಾರು ಸೌತೆಕಾಯಿನ ಇದರಲ್ಲೇ ಹಾಕಿ ಬೇಯಿಸೋದ್ರಿಂದ ಬೇಳೆ ತುಂಬ ಹೊತ್ತು ಬೇಯೋದಕ್ಕೆ ಟೈಮ್ ತೊಗೊಳತ್ತೆ. ಹಾಗಾಗಿ ನಾವು ಬೇಳೆ ಬೇಯಬೇಕಾದ್ರೆ ಉಪ್ಪು ಸಹ ಹಾಕೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಫಸ್ಟೇ ಬೇಳೆ ಮತ್ತು ಟೊಮೆಟೊನ ನೀಟಾಗಿ ಬೇಯಿಸ್ಕೊಳ್ಳಿ. ಅದಕ್ಕೆ ತಕ್ಕನಂಗೆ ನೀರನ್ನು ಹಾಕ್ಕೊಳ್ಳಿ. ಈ ಟೊಮೆಟೊ ಮುಳ್ ಮುಳುಗೋಷ್ಟು ನೀರನ್ನು ಹಾಕ್ಕೊಂಡ್ರೆ ಸಾಕಾಗತ್ತೆ. ಇವಾಗ ಅರ್ಶಿನದ ಪುಡಿನೂ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಕುಕ್ಕರಲ್ಲಿ ಇದನ್ನು ಒಂದು ನಾಲ್ಕು ವಿಷಲಷ್ಟು ಕೂಗಿಸ್ಕೊಂಡಿದ್ದೆ. ನೋಡಿ, ಸಾಂಬಾರು ಸೌತೆಕಾಯಿ ಅಂದರೆ ಇದೇನೆ. ಇದನ್ನು ನಮ್ಮ ಕಡೆ ಬೆಳ್ಳಾರಿಕಾಯಿ ಅಂತ ಕರಿತೀವಿ. ಒಂದೊಂದು ಊರಲ್ಲಿ ಒಂದೊಂದು ರೀತಿ ಕರೀತಾರೆ. ನಮ್ಮ ಕಡೆ ಇದನ್ನು ಬೆಳ್ಳಾರಿಕಾಯಿ ಅಂತೀವಿ, ಮಂಗಳೂರಲ್ಲಿ ಮಂಗಳೂರು ಸೌತೆಕಾಯಿ ಅಂತ ಕರೀತಾರೆ. ಸೊ ಇದನ್ನು ನಾನು ಇವಾಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರದ್ದು ಬೀಜ ಎಲ್ಲ ತೆಗೆದುಬಿಡಿ, ಕಹಿ ಬಂದ್ಬಿಡತ್ತೆ. ಮತ್ತು ಅದ್ರದ್ದು ಸಿಪ್ಪೆ ಮಾತ್ರ ತೆಗೆಯೋದಕ್ಕೆ ಹೋಗಬೇಡಿ. ನೋಡಿ, ನಾನು ಸಿಪ್ಪೆ ತೆಗ್ದಿಲ್ಲ, ಈ ರೀತಿ ದಪ್ಪ ದಪ್ಪದಾಗೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ದೇವಸ್ಥಾನದಲ್ಲೆಲ್ಲನೂ ಇದೇ ರೀತಿಯೇ ಕಟ್ ಮಾಡಿರ್ತಾರೆ, ನೀವು ಚಿಕ್ಕ ಚಿಕ್ಕದಾಗೆಲ್ಲ ಕಟ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಇದನ್ನು ತುಂಬ ಬೇಯಿಸೋದು ಬೇಡ, ಓಕೆನಾ? ಇದು ಬಂದುಬಿಟ್ಟು ನಿಮಗೆ ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಕರೆಕ್ಟಾಗಿ ಬೆಂದಿರತ್ತೆ. ಅದ್ರ ಮೇಲೆ ಜಾಸ್ತಿ ವಿಷಲ್ ಕೂಗ್ಸೋಕೆ ಹೋಗಬೇಡಿ, ನೀಟಾಗಿ ಬೆಂದಿರತ್ತೆ ಇದು. ಇವಾಗ ಇದರಲ್ಲಿ ನಾನು ನೀರು ಹಾಕ್ಕೊಂಡಿದ್ದೀನಿ. ತರಕಾರಿ ಮುಳುಗೋಷ್ಟು ನೀರನ್ನು ಹಾಕ್ಕೊಂಡು ಒಂದು ಚಮಚ ಆಗೋಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ನಾನಿವಾಗ ಅರಿಶಿನ ಹಾಕ್ಕೊಂಡಿದ್ದೀನಿ. ನಾನು ಮೊದಲು ಕೂಡ ಅರಿಶಿನ ಹಾಕಿದ್ದೆ ಆ್ಯಂಡ್ ಇವಾಗ ಕೂಡ ಹಾಕ್ತಾಯಿದ್ದೀನಿ. ಯಾಕಂತಂದರೆ ಅರಿಶಿನ ಅದು ಕಲರು ನೋಡೋದಕ್ಕೆ ಚೆನ್ನಾಗಿರತ್ತೆ ಆ್ಯಂಡ್ ಆರೋಗ್ಯಕ್ಕೂ ಒಳ್ಳೆಯದು. ಆ ದೃಷ್ಟಿಯಿಂದ ನಾನು ಅರಿಶಿನ ಮತ್ತೆ ಹಾಕ್ಕೊಂಡಿದ್ದೀನಿ ತರಕಾರಿ ಬೇಯಬೇಕಾದ್ರೂ. ಇವಾಗ ಇದನ್ನು ನಾನು ಎರಡು ವಿಷಲ್ ಆಗೋಷ್ಟು ಕೂಗಿಸ್ಕೊಂಡಿದ್ದೀನಿ. ಇನ್ನೊಂದು ಕಡೆ ನಾನು ಒಂದು ಪಾತ್ರೆನ ಇಟ್ಕೊಂಡು ಇಲ್ಲಿ ನಾನು ಎರಡು ಚಮಚ ಆಗೋಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ.
ನೀವು ನೋಡಿರ್ಬೋದು ದೇವಸ್ಥಾನಗಳಲ್ಲಿ ಸಾಂಬಾರುಗಳಿಗೆ ಒಗ್ಗರಣೆ ಹಾಕೋದಿಲ್ಲ. ನಾನು ನೋಡಿರೋ ಮಟ್ಟಿಗೆ ಒಗ್ಗರಣೆ ಹಾಕೋದಿಲ್ಲ. ಸೊ ಹಾಗಾಗಿ ನಾನಿವತ್ತು ಸಾಂಬಾರು ಆದಮೇಲೆ ಒಗ್ಗರಣೆ ಕೊಡ್ತಾಯಿಲ್ಲ. ಸಾಂಬಾರು ಮಾಡೋದು ಮಾಡೋಕ್ಕೂ ಮೊದಲು ನಾರ್ಮಲಾಗಿ ಏನೆಲ್ಲ ಮಾಡ್ತೀವೋ ಅದನ್ನು ಹಾಕ್ತಾಯಿದ್ದೀನಿ ಅಷ್ಟೇ. ಎಣ್ಣೆ ಮತ್ತು ಸಾಸಿವೆನ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಅರ್ಧ ಹೋಳು ಈರುಳ್ಳಿನ ಹಾಕ್ಕೊಂಡ್ರೆ ಸಾಕು ನೀವು. ಅದನ್ನು ಕೂಡ ನಾನಿಲ್ಲಿ ಸ್ಲೈಸಾಗಿ ಕಟ್ ಮಾಡಿಟ್ಕೊಂಡಿರೋ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ನೀವು ಅಂದ್ಕೊಳ್ಬೋದು ಎಲ್ಲ ಬೇಳೆ ಸಾಂಬಾರು ಥರನೇ ಇದೆಯಲ್ಲ, ಎಲ್ಲರ ಮನೇಲಿ ಮಾಡೋ ಬೇಳೆ ಸಾಂಬಾರು ಹೀಗೆ ಇರುತ್ತೆ ಅಂತ. ಬಟ್ ಇಲ್ಲ, ಅದು ಏನು ಅಂತ ಸೀಕ್ರೆಟ್ ನಾನು ಮುಂದೆ ಹೇಳ್ತೀನಿ. ಅಲ್ಲಿವರೆಗೂ ವೀಡಿಯೋನ ನೋಡ್ತಾನೆ ಇರಿ, ಸ್ಕಿಪ್ ಮಾಡಬೇಡಿ. ಸೊ ಇವಾಗ ಈರುಳ್ಳಿ ಕರಿಬೇವು ಹಾಕಿದ್ದಾದಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಇಲ್ಲಿ ನೀವು ಒಂದು ಎರಡು ಕಾಳು ಮೆಂತ್ಯ ಕೂಡ ಸೇರಿಸ್ಕೊಳ್ಬಹುದು. ಒಂದು ಎರಡರಿಂದ ಮೂರು ಕಾಳು ಸೇರಿಸ್ಕೊಳ್ಳಿ, ಅದರಿಂದ ಫ್ಲೇವರ್ ಕೂಡ ತುಂಬಾ ಚೆನ್ನಾಗಿರತ್ತೆ. ಇದನ್ನು ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ ನೀವು. ಆ್ಯಂಡ್ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೇನಾದರೂ ಟೈಮ್ ಇದ್ದರೆ ಒಂದು ಸಲ ನನ್ನ ಚಾನಲ್ನ ಚೆಕ್ ಮಾಡಿ, ಯಾಕಂತಂದರೆ ಎಲ್ಲ ರೀತಿ ರೆಸಿಪಿಗಳನ್ನು ಅಪ್ಲೋಡ್ ಮಾಡ್ತಾನೇ ಇದ್ದೀನಿ. ಸೊ ನಂದು ಡೈಲಿ ರೆಸಿಪಿ ಲಾಗ್ ಆಗಿರೋದ್ರಿಂದ ಎವ್ರಿ ಡೇ ನಾನು ರೆಸಿಪಿಗಳನ್ನ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಡೈಲಿ ನನ್ನ ರೆಸಿಪಿ ಏನಿದೆ ಅದು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಇವಾಗ ನಾವು ಏನು ಬೇಳೆನ ಬೇಯಿಸಿಟ್ಕೊಂಡಿದ್ದೀವಿ ಅಲ್ವಾ, ಅದನ್ನು ನಾನು ತೆಗಿತಾ ಇದ್ದೀನಿ. ನೋಡಿ, ಇದು ಒಗ್ಗರಣೆ ನಿಮಗೆ ಜಾಸ್ತಿ ಸೀದೋಗ್ಬಾರ್ದು, ಓಕೆನಾ? ತುಂಬ ನೀವು ಈರುಳ್ಳಿ ಕರಿಬೇವು ಇದೆಲ್ಲ ಜಾಸ್ತಿ ಏನು ಬೇಯಿಸೋದೇನು ಬೇಕಾಗಿಲ್ಲ, ಸ್ವಲ್ಪ ಬೆಂದರೆ ಸಾಕು. ಈಗ ನಾವು ಪಲ್ಯ ಎಲ್ಲ ಮಾಡ್ಕೋತೀವಿ ಅಲ್ವಾ, ಅದೇ ಅಷ್ಟು ಮ ಬೇಯಿಸ್ಕೊಂಡ್ರೆ ಸಾಕು. ಹಾಗೆ ಇನ್ನೊಂದು, ನೀವು ಇಲ್ಲಿ ಸಾಂಬಾರು ಸೌತೆಕಾಯಿನೇ ಮೇಯ್ನಾಗಿ ನಾನು ಯಾಕೆ ತೋರಿಸಿದ್ದೀನಿ ಅಂತ ಅಂದರೆ, ನೀವು ನೋಡಿರ್ಬೋದು ಎಲ್ಲ ದೇವಸ್ಥಾನಗಳಲ್ಲಿ ನಿಮಗೆ ಆಲ್ಮೋಸ್ಟ್ ನೀವು ನೋಡಿರೋದ್ರಲ್ಲಿ ಸಾಂಬಾರು ಸೌತೆಕಾಯಿನೇ ಜಾಸ್ತಿ ಸಾಂಬಾರು ಮಾಡ್ತಾರೆ. ಯಾಕೆ ಅಂತ ಅಂದರೆ ಅದು ಆ ರುಚಿ ಬೇರೆ ರೀತಿಯೇ ಇರುತ್ತೆ. ಸೊ ನಾವು ಮನೇಲಿ ಮಾಡೋದಕ್ಕೂ ದೇವಸ್ಥಾನದಲ್ಲಿ ಮಾಡೋದಕ್ಕೂ ತುಂಬಾ ವ್ಯತ್ಯಾಸಗಳಿದೆ. ಬಟ್ ಮನೆಯಲ್ಲಿ ಅದೇ ರುಚಿನೇ ಬರುತ್ತೆ. ನೀವು ಟ್ರೈ ಮಾಡಿ ನೋಡಿ, ನಾನು ಮಾಡಿಕೊಟ್ಟಿರೋ ವಿಧಾನದಲ್ಲಿ ನೀವು ಮಾಡಿ. ಇವಾಗ ಒಗ್ಗರಣೆಗೆ ತರಕಾರಿ ಎಲ್ಲ ಹಾಕಿದ್ದಾದಮೇಲೆ ನೀರನ್ನು ಹಾಕ್ಕೊಂಡಿದ್ದೀನಿ. ನಾನು ಹೇಳ್ದೆ ಅಲ್ವಾ ಸೀಕ್ರೆಟ್ ಅಂತ, ಇವಾಗ ಹೇಳ್ತೀನಿ ಕೇಳಿ. ಈ ಸಾಂಬಾರು ಪೌಡರು ನಾನು ಏನು ಹಾಕಿದ್ದೀನಲ್ವ, ಇದೇ ಸಾಂಬಾರು ಪೌಡರು ನಿಮಗೆ ತುಂಬಾ ಇಂಪಾರ್ಟೆಂಟು. ನೀವು ಅಂದ್ಕೊಂಡಿರ್ಬೋದು ಬೇಳೆ ಸಾಂಬಾರು ಪೌಡರ್ ಹಾಕಿದ್ದಾರೆ ಅಂತ, ಅಲ್ಲ. ಇದಕ್ಕೆ ನಾನು ಮೊದಲೇ ದೇವಸ್ಥಾನದಲ್ಲಿ ಮಾಡೋ ಸಾಂಬಾರು ಪೌಡರು ಮತ್ತು ತಿಳಿ ಸಾಂಬಾರು ಪೌಡರು, ನಾರ್ಮಲಾಗಿ ಬೇಳೆ ಸಾಂಬಾರು ಪೌಡರು ಇದೆಲ್ಲ ನಾನು ಮೊದಲೇ ಮಾಡಿಟ್ಕೊಂಡಿರ್ತೀನಿ. ಹಾಗಾಗಿ ಇವತ್ತು ನಾನು ಅದು ನಿಮಗೆ ಪೌಡರ್ ರೆಸಿಪಿನ ತೋರಿಸೋದಕ್ಕಾಗಿಲ್ಲ. ಸೊ ಹಾಗಾಗಿ ಇವಾಗ ಈ ಸಾಂಬಾರು ಕುದಿಯೋ ಟೈಮಲ್ಲಿ ನಾನು ನಿಮಗೆ ರೆಸಿಪಿನ ಹೇಳಿಬಿಡ್ತೀನಿ. ಸಾಂಬಾರು ಪೌಡರು, ಈ ಸಾಂಬಾರಿಗೆ ಬೇಕಾಗಿರೋ ಅಂತಹ ಇಂಗ್ರೀಡಿಯೆಂಟ್ ಏನು ಸಾಂಬಾರು ಪೌಡರ್ಗೆ ಅಂತ, ಅದೇ ಸಾಂಬಾರು ಪೌಡರ್ನ ನೀವು ಬಳಸಬೇಕಾಗತ್ತೆ. ನೀವು ಇಲ್ಲಿ ಒಂದು ಚಮಚ ಆಗೋಷ್ಟು ಕಡಲೆಬೇಳೆ, ಉದ್ದಿನಬೇಳೆ, ಕಾಳುಮೆಣಸು ಮತ್ತು ಜೀರಿಗೆ, ಧನಿಯಾ ಕಾಳು. ಜೀರಿಗೆನ ಅರ್ಧ ಚಮಚ ತಗೊಳ್ಳಿ, ಧನಿಯಾ ಕಾಳು, ಎರಡು ಚಮಚ ತೊಗೊಳ್ಳಿ, ಮತ್ತು ಗುಂಟೂರು ಮೆಣಸು ಒಂದು ಐದರಿಂದ ಆರು ತೊಗೊಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಮೂರು ತೊಗೊಳ್ಳಿ, ಹಾಗೆ ಮೆಂತ್ಯ ಒಂದು ಕಾಲು ಚಮಚ ತೊಗೊಳ್ಳಿ, ಹುರ್ಗಡ್ಲೆ ಒಂದು ಕಾಲು ಚಮಚ ತೊಗೊಳ್ಳಿ, ಅರಿಶಿನ ಮತ್ತು ಕರಿಬೇವನ್ನ ತೊಗೊಂಡು ಇದೆಲ್ಲನೂ ನೀವು ಡ್ರೈ ರೋಸ್ಟ್ ಮಾಡಿಸ್ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಡ್ರೈ ರೋಸ್ಟ್ ಮಾಡಿದ್ದಾದಮೇಲೆ ಅದು ತಣ್ಣಗಾದ್ಮೇಲೆ ಮಿಕ್ಸಿನಲ್ಲಿ ಹಾಕಿ ಚೆನ್ನಾಗಿ ಪೌಡರ್ ಆಗೋ ರೀತಿಯಾಗಿ ನೀವು ಅದನ್ನು ಪೌಡರ್ ಮಾಡ್ಕೋಬೇಕಾಗತ್ತೆ. ಅದೇ ಪೌಡರ್ನ ನೀವು ಈ ಸಾಂಬಾರು ಪ ಈ ಸಾಂಬಾರಿಗೆ ಬಳಸಬೇಕಾಗತ್ತೆ. ಇದು ಮೇಯ್ನು, ಓಕೆನಾ? ನೀವು ನಾರ್ಮಲಾಗಿ ಬೇಳೆ ಸಾಂಬಾರು ಪೌಡರ್ ಯೂಸ್ ಮಾಡ್ತೀನಿ ಅಂದರೆ ನಿಮಗೆ ಆ ಫ್ಲೇವರ್ ಬರೋಲ್ಲ, ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ. ನಾನು ಇಂಗ್ರೀಡಿಯೆಂಟ್ ಕೂಡ ಹೇಳ್ಕೊಟ್ಟಿದ್ದೀನಿ ಇವಾಗ, ಅದನ್ನೇ ನೀವು ಮಾಡ್ಕೊಳ್ಳಿ. ಇವಾಗ ನಾನು ಈ ಸಾಂಬಾರಿಗೆ ನಾನು ಮಾಡಿರುವಂತಹ ಸಾಂಬಾರು ಪೌಡರು ಮತ್ತು ಹುಣಸೆಹಣ್ಣು ರಸ ಮತ್ತು ಒಂದು ಅರ್ಧ ಚಮಚ ಆಗೋಷ್ಟು ಚಿಲ್ಲಿ ಪೌಡರು, ಖಾರದ ಪುಡಿ ಸಹ ಬಳಸಿದ್ದೀನಿ. ಮತ್ತು ಉಪ್ಪು ಕೂಡ ನಾನಿವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಆ್ಯಂಡ್ ಕೊನೆಯಲ್ಲಿ ಇದಕ್ಕೆ ನಾನು ಹೇಳಿ ಕೊನೆಯಲ್ಲಿ ನಾವು ದೇವಸ್ಥಾನದಲ್ಲೆಲ್ಲ ತಿನ್ನಬೇಕಾದ್ರೆ ನಿಮಗೆ ಆ ಕಾಯಿ ತುರಿ ಸಿಗತ್ತೆ. ನೀವು ಅಂದ್ಕೋತೀರಾ ಮತ್ತು ನಾವು ಕೂಡ ಅಂದ್ಕೊಳ್ತೀವಿ ಏನಂದರೆ ಇದನ್ನು ಕಾಯಿ ರುಬ್ಬಿ ಮಾಡಿದ್ದಾರೆ ಅಂತ, ಬಟ್ ಅದು ಹಾಗಲ್ಲ. ನೋಡಿ, ಇವಾಗ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ದಾದಮೇಲೆ ಲಾಸ್ಟಲ್ಲಿ ಫಿನಿಶಿಂಗ್ ಟಚ್ ಕಾಯಿ ತುರಿ, ಇದೇ ನಿಮಗೆ ಮೇಯ್ನು. ಈ ಸಾಂಬಾರು ಪೌಡರು ಮತ್ತು ಕಾಯಿ ತುರಿ ನೀವೇನು ಹಾಕ್ತೀರ ಅಲ್ವಾ, ಇದೇ ನಿಮಗೆ ಸಖತ್ತು ಟೇಸ್ಟ್ ಕೊಡೋದು. ಆ್ಯಂಡ್ ಆ ಫ್ಲೇವರ್ ಕೂಡ ಚೇಂಜ್ ಆಗುತ್ತೆ, ರುಚಿ ಕೂಡ ಚೇಂಜ್ ಆಗುತ್ತೆ. ನಿಮಗೆ ನಾರ್ಮಲಾಗಿ ಬೇಳೆ ಸಾಂಬಾರು ತಿನ್ನೋದಕ್ಕೂ ಈ ರೀತಿ ಬೇಳೆ ಸಾಂಬಾರು ತಿನ್ನೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಒಂದು ಸಲ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ ನೀವು. ಎಲ್ಲ ಹಬ್ಬದಲ್ಲಾಗಿರ್ಬೋದು, ಇಲ್ಲ ಅಂತಂದರೆ ಮನೆಯಲ್ಲಿ ಏನಾದರೂ ಫಂಕ್ಷನ್ ಇದ್ದವಾಗ ಆಗಿರ್ಬೋದು, ಈ ರೀತಿಯಾಗಿ ಸಾಂಬಾರು ಮಾಡಿ ಅದಕ್ಕೆ ಮೇಯ್ನಾಗಿ ಈ ಸಾಂಬಾರು ಸೌತೆಕಾಯಿನೇ ಯೂಸ್ ಮಾಡಿ, ಓಕೆನಾ? ನೀವು ಸಾಂಬಾರು ಸೌತೆಕಾಯಿ ಯೂಸ್ ಮಾಡಲ್ಲ, ನಾವು ನಮ್ಗೆ ಅದು ನಾವು ತಿನ್ನಲ್ಲ ತರಕಾರಿ ಅಂತ ಅಂದರೆ ನೀವು ಅದ್ರ ಅದ್ರ ಬದಲಾಗಿ ಇದು ಸಿಹಿ ಕುಂಬಳಕಾಯಿ ಬರುತ್ತಲ್ವ ಅದು, ಮತ್ತು ಬೀನ್ಸು ಮತ್ತು ಆಲೂಗಡ್ಡೆ, ಈ ರೀತಿ ನಿಮ್ಗೆ ಯಾವುದೆಲ್ಲ ಇಷ್ಟ ಇದೆ ವೆಜಿಟೇಬಲ್ಸು ಅದು ಎಲ್ಲ ವೆಜಿಟೇಬಲ್ಸ್ನು ಮಿಕ್ಸ್ ಮಾಡಿ ಈ ಥರ ಸಾಂಬಾರು ಮಾಡಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ. ಇದೇ ರೀತಿ ನಾನು ಹೇಳ್ಕೊಟ್ಟಿರೋ ರೀತಿ ಎಲ್ಲ ತರಕಾರಿನೂ ಹಾಕಿನೂ ಒಂದು ಸಲ ಮಾಡಿ, ಆ್ಯಂಡ್ ಈ ರೀತಿ ಸಾಂಬಾರು ಸೌತೆಕಾಯಿ ಹಾಕಿ ಕೂಡ ಒಂದು ಸಲ ಮಾಡಿ ನೋಡಿ. ಇವಾಗ ಸಾಂಬಾರು ರೆಡಿ ಆಗಿದೆ. ಸೊ ನಾನು ಮಾಡೋವಂಥ ವೀಡಿಯೋ ನಿಮಗೆ ಇಷ್ಟ ಆಗ್ತಿದೆ ಅಂತ ಭಾವಿಸ್ತಾ ಇದ್ದೀನಿ. ಯಾಕಂತಂದರೆ ಇತ್ತೀಚೆಗೆ ತುಂಬಾ ಚೆನ್ನಾಗಿ ವ್ಯೂಸ್ ಕೊಡ್ತಾ ಇದೆ ಆ್ಯಂಡ್ ತುಂಬ ಜನ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಆ್ಯಂಡ್ ಸಬ್ಸ್ಕ್ರೈಬ್ ಕೂಡ ಮಾಡಿದ್ದೀರಾ. ತುಂಬಾ ಖುಷಿ ಆಗುತ್ತೆ. ಹೀಗೆ ನಮ್ಮ ಚಾನಲ್ನ ನೋಡ್ತಾ ಇರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇನ್ನಷ್ಟು ರೆಸಿಪಿ ವಿಡಿಯೋಗಳಿಗೋಸ್ಕರ.